Dharmasthala ದ ವಿರುದ್ಧ ಷಡ್ಯಂತ್ರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಷಡ್ಯಂತ್ರ ವಿಚಾರದಲ್ಲಿ ಇದೀಗ ಮಹತ್ವದ ಬೆಳವಣಿಗೆ ನಡೆದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಇದ್ದೀವಿ. ಒಂದಿಷ್ಟು ಧರ್ಮಸ್ಥಳದಲ್ಲಿ ಷಡ್ಯಂತ್ರ ನಡೀತು ಅನ್ನುವಂಥ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತಲ್ಲ, ಇದೀಗ ಮಹತ್ವದ ಬೆಳವಣಿಗೆ ಆಗಿದೆ. ನೋಡಿ, ತಿಮರೋಡಿ ಅವರು ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಏನಿದ್ದಾರೆ ತಲೆ ಮರೆಸ್ಕೊಂಡಿದ್ರು, ಸಾಕಷ್ಟು ಎಲ್ಲಿ ಹೋಗಿದ್ರು ಗೊತ್ತಿರಲಿಲ್ಲ. ನೋಟಿಸ್ ಕೊಟ್ಟರು ಕೂಡ ಒಂದ್ ಕಡೆ ಜಗ್ತಾ ಇರಲಿಲ್ಲ, ಒಂದು ಕಡೆ ಅವ್ರನ್ನ ಹುಡುಕಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತ್ತು. ಯಾವಾಗ ಅವರಿಗೆ ಶಸ್ತ್ರಾಸ್ತ್ರ ಅಡಿಯಲ್ಲಿ ಒಂದಿಷ್ಟು ಕೇಸ್ ದಾಖಲಾಗುತ್ತೆ, ಗಡೀಪಾರು ಅಂತ ಒಂದು ಕೋರ್ಟ್ನಿಂದ ಆದೇಶ ಬರುತ್ತೆ. ಅದು ಆದೇಶ ಬರ್ತಿದ್ದ ಹಾಗೆ ತಿಮರೋಡಿ ಒಂದು ಕಡೆ ತಲೆ ಮರೆಸ್ಕೊಂಡ್ಬಿಟ್ಟಿದ್ರು. ಆದ್ರೆ ಇದೀಗ ಎಲ್ಲಿಂದಾನೋ ಏಕಾಏಕಿ ಪತ್ತೆ ಆಗಿದ್ದಾರೆ ಅನ್ನುವಂಥದ್ದು. 50 ದಿನಗಳ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಒಂದ್ ಕಡೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾರೆ. ಸರಿ ಸುಮಾರು 50 ದಿನಗಳ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಬೆಳ್ತಂಗಡಿ ಕೋರ್ಟ್ಗೆ ಇವತ್ತು ಹಾಜರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕೋರ್ಟ್ಗೆ ಒಂದ್ ಕಡೆ ಹಾಜರಾಗಿರುವಂಥದ್ದು ಪ್ರಮುಖವಾಗಿ ಗಮನಿಸ್ತಾ ಇದ್ವಿ. ಯಾಕೆಂದ್ರೆ ಕೋರ್ಟ್ನಿಂದವೂ ಕೂಡ ಒಂದಿಷ್ಟು ಆದೇಶ ಬಂದಿದೆ, ಯಾವುದೇ ಕಾರಣಕ್ಕೂ ಈ ಷಡ್ಯಂತ್ರ ಗ್ಯಾಂಗು ಒಂದಿಷ್ಟು ಬುರುಡೆ ಗ್ಯಾಂಗ್ ಅನಿಸಿಕೊಂಡಿರುವಂತ ಈ ಗ್ಯಾಂಗ್ ಮೇಲೆ ಒತ್ತಡವನ್ನ ಹೇರಬಾರ್ದು ಅಂತ. ಸೊ ಇದರ ಮಧ್ಯದಲ್ಲಿ ಶಸ್ತ್ರಾಸ್ತ್ರ ಅಡಿಯಲ್ಲಿ ಒಂದಿಷ್ಟು ಕೇಸನ್ನ ದಾಖಲಾಗುತ್ತೆ. ಸೊ ಈ ಕೇಸ್ ದಾಖಲಾದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಪೊಲೀಸ್ ಅಧಿಕಾರಿಗಳು ಅವರ ಉಜಿರೆ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅವರನ್ನ ಕರೆದುಕೊಂಡು ಬರಬೇಕಾದಂತಹ ಸಂದರ್ಭದಲ್ಲೂ ಕೂಡ ಕಾನೂನು ರೀತಿಯಾಗಿ ಅವರು ಕಾನೂನಿಗೆ ಒಂದು ರೀತಿಯಾಗಿ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಒಂದಿಷ್ಟು ಅಲ್ಲಿ ತಡೆ ಹಿಡಿಯುವಂಥ ಕೆಲಸ ಮಾಡ್ತಾರೆ. ಅವರ ಕಾರ್ಯಕರ್ತರಾಗಿರ್ಬೋದು ಎಲ್ಲರೂ ಕೂಡ ಒಂದಿಷ್ಟು ತಡೆ ಹಿಡಿಯುವಂಥ ಕೆಲಸವನ್ನ ಮಾಡ್ತಾರೆ. ಸೊ ಅವರನ್ನ ವಿಚಾರಣೆಗೆ ಕರೆದುಕೊಂಡು ಬರಬೇಕಾದಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಒಂದಿಷ್ಟು ಬೆಳವಣಿಗೆ ಆಗುತ್ತೆ. ಪ್ರಮುಖವಾಗಿ ಆ ಪೊಲೀಸರ ಕರ್ತವ್ಯಕ್ಕೆ ಒಂದಿಷ್ಟು ಅಡ್ಡಿಪಡಿಸುವಂತ ಕೆಲಸ ಆಗುತ್ತೆ. ಇವೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಇದೀಗ ಏಕಾಏಕಿ ತಿಮರೋಡಿ ಅವರಿಗೆ ಸರಿಸುಮಾರು 10ರಿಂದ 11 ನೋಟಿಸ್ ಅನ್ನ ನೀಡಲಾಗಿದೆ ಅನ್ನುವಂಥ ಮಾಹಿತಿ. ಮತ್ತೊಂದು ಕಡೆ ಉಜಿರೆಯಲ್ಲಿರುವಂತಹ ಅವರ ಮನೆಗೆ ನೋಟಿಸ್ ಅನ್ನ ಅಂಟಿಸಿ ಬಂದಿದ್ದಾರೆ. ಮುಂದೊಂದು ದಿನ ಹೇಳಬಾರ್ದು, ನಮಗೆ ನೋಟಿಸೇ ಬಂದಿಲ್ಲ, ನಮಗೆ ನೋಟಿಸೇ ಕೊಟ್ಟಿಲ್ಲ ಅನ್ನುವಂಥ ಕಾರಣದಿಂದಾಗಿ. ಹಾಗಾಗಿ ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪ್ರತ್ಯಕ್ಷ ಆಗಿದ್ದಾರೆ ಸರಿ ಸುಮಾರು 50 ದಿನಗಳ ಬಳಿಕ. ಸೊ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕೋರ್ಟ್ಗೆ ಒಂದ್ ಕಡೆ ಹಾಜರಾಗಿದ್ದಾರೆ. ಹಾಜರಾದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಯಾವೆಲ್ಲ ಬೆಳವಣಿಗೆ ಆಗಿದೆಯೋ ಏನ್ ಕತೆನೋ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು.